That's the moral of the story, babe.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಬಾ ಬಾ ಬಾ. ಹ್ಮ್ ಹೇಳು.
ಹಾ ಹೇಳ್ರಪ್ಪ, ಹೇಳ್ರು.
ನಾನೇನ್ ಹೇಳಿ?
ಏ welcome back to ಅಂತ ಹೇಳಿ.
ಏ ಹೋಗೆ, ನಾನು ಹೇಳಲ್ಲ ಹೋಗೆ.
ನೀನ್ ಹೇಳೆ, ನಾನು ಹೇಳ್ತೀನಿ. Welcome back to Chill Shetty vlogs ಅಂತ ನಾನು ಹೇಳ್ತೀನಿ, ನೀನ್ ಹೇಳು. Welcome back to ಅಂತ ಹೇಳು. Welcome back to ಅಂತ ಹೇಳು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಹೇಳೆ.
ಹಾ ಬ್ರೂನೋ ಬಂದ, ಬ್ರೂನೋ Welcome back to.
ಹೇಳೆ. ಸತ್ಯ ಅನ್ನೋ ತರ ಹೇಳ್ಬಿಡ ಒಂದ್ ಸ್ವಲ್ಪ ಜೋಶ್ ಇರ್ಲಿ.
ಕಣ್ಣು ಉರಿತೈತ್ ನಂಗೆ, ಹೋಗ್ ಸುಮ್ನೆ.
ಮಡ್ಗೋಲಿ ಆ ಕಡೆಗೆ ಒಂದ್ ನಿಮಿಷ
ನಂಗ್ ಹೊಟ್ಟೆ ಹಸಿತೈತೆ,
ಬಾರೆ, ನಿಮಿಷ ಹೇಳೆ. ಹ್ಮ್ ಇದೇ ಗೋಳು ನಮ್ಮ ಮನೇಲಿ. ಹೇಳ್ ಜಲ್ದಿ.
ಮುಚ್ಕೊಂಡಿರೋದು ಕಣ್ಣು ಉರಿತೈತೆ ಅಂತ ಅಂತಿದ್ದೀನಿ ಒಳ್ಳೆ. Welcome back to
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
welcome back to
Chill Shetty vlogs.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಏ ಏನ್ ಮಾಡ್ತಾ ಇದೀವಿ ಹೇಳದ ಬಾ.
ಹೇಳು
ಏನ್ ಮಾಡ್ತಾ ಇದೀವಿ ಗೊತ್ತಾ ನಾವಿಬ್ರು ಇವತ್ ಸೇರ್ಕೊಂಡು?
ಹೇಳು.
ಚಿಲ್ಲಿ ಚಿಕನ್
ಹ್ಮ್
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಫಿಷಿಯಲ್ ಆಗಿ ನನ್ ವ್ಲಾಗ್ಗೆ ನಾನ್ ಇಂಟ್ರೊಡಕ್ಷನ್ ಕೊಡ್ಕೋತಾ ಇದೀನಿ. Hi, welcome back to my YouTube channel.
ಹ್ಮ್
ಹೊಸ ಪಾತ್ರೆ ನೆನ್ನೆ ಮದ್ವೆಗೆ ಹೋದಾಗ ಕೊಟ್ಟವ್ರೆ. ಇವಾಗ ಚಿಕನ್ ಕಲ್ಸಕ್ ಇದನ್ನೇ ಕಲ್ಸಕ್ಕೆ ಇದನ್ನೇ ಯೂಸ್ ಮಾಡ್ಕೋತಾ ಇದೀವಿ. ಈ ಸ್ಟಿಕ್ಕರ್ ಹಿಂಗೆ ಕಿತ್ರೆ ಅದು ಗಮ್ ಗಮ್ ಹಂಗೆ ಹೊಡ್ಕೊಬಿಡ್ತದೆ. ಆ ಯಾವ್ದೋ ರೀಲ್ಸ್ ಎಲ್ಲ ಯಾವ್ದೋ ನೋಡಿದ್ದೆ ಹಿಂಗೆ. ಇವಾಗ ಸ್ಟವ್ ಹಚ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಹಿಂಗೆ ಹಿಡ್ದ್ಬಿಟ್ರೆ ವಾವ್, ಫ್ಯಾಂಟಾಸ್ಟಿಕ್ ವರ್ಕ್ ಆಗೋಯ್ತು ಬುದ್ಧಿ. ಗಮ್ ಇಲ್ವೇ ಇಲ್ಲ, ಫ್ಯಾಂಟಾಸ್ಟಿಕ್. ಇವಾಗ ನಾವು ಮಾಡಕ್ ಹೊರಟಿರೋದು ಚಿಲ್ಲಿ ಚಿಕನ್ ಅಂತ ಗೊತ್ತಾಗಿದೆ, ಹೇಳಿದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಏನೇನು ಅಂತ. ಮೇನ್ ಆಗಿ ಚಿಕನ್ ಇರ್ಲೇಬೇಕು. ಚಿಕನ್ ಒಂದ ಎಷ್ಟು ನಾನೂರು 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 ಒಂದ್ ನಾನೂರು ಗ್ರಾಮ್ ಆಯ್ತಾ? ಒಂದ್ ನಾನೂರು ನಾನೂರು ಗ್ರಾಮ್. ಯಾಕೆ ಹಿಂಗ್ ತೊಂದಿ ತರ ಆಡ್ತಾ ಇದೀನಿ?
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒಂದ್ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಚಿಕನ್ ಇದೆ ಇಲ್ಲಿ.
ಅದಕ್ಕೆ ಒಂದು ಎರಡು ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಉಪ್ಪು, ಉಪ್ಪು ಇದಕ್ಕೆ ಒಂದ್ ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಯಾಕಂದ್ರೆ ಫ್ರೈ ಮಾಡ್ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಆಡ್ ಮಾಡ್ಬೇಕು ಉಪ್ಪನ್ನ. ಟೇಬಲ್ ಸ್ಪೂನ್ ಅಲ್ಲಿ ಒಂದು ಕಾಲ್ ಚಮಚದಷ್ಟು ಮೆಣಸು, ಮೆಣಸು ಇನ್ನೊಂದ್ ಸ್ವಲ್ಪ ಹಾಕೊಂಡ್ರೆ ನಡೀತದೆ. ಅರ್ಧ ಚಮಚದಷ್ಟು ಮೆಣಸ್ ಮೆಣಸು ಮೆಣಸು ಪುಡಿ, ಗರಂ ಮಸಾಲ. ನಿಮ್ ಮನೇಲಿ ಮನೇಲಿ ಮಾಡಿರೋ ಗರಂ ಮಸಾಲ ಇದ್ರೆ ಹಾಕೊಳ್ಳಿ, ಇನ್ನೂ ಸೂಪರ್ ಆಗಿ ಟೇಸ್ಟ್ ಇರ್ತದೆ. ಒಂದ್ ಅರ್ಧ ಚಮಚದಷ್ಟು ಗರಂ ಮಸಾಲ, ಏನಂತಾರೆ ಇದಕ್ಕೆ, ಸೋಯಾ ಸಾಸ್, ಇದು ವಿನಿಗರ್ ಸಾಕಿಷ್ಟು. ನೆಕ್ಸ್ಟ್ ಇದು ಟೇಬಲ್ ಸ್ಪೂನ್ಗಿಂತ ದೊಡ್ಡದು, ಟೇಬಲ್ ಸ್ಪೂನ್ ಅಲ್ಲಿ ಒಂದ್ ಎರಡ್ ಸ್ಪೂನು ಖಾರದ ಪುಡಿ. ಕೊನೆಯದಾಗಿ ಮೊಟ್ಟೆ, ಇಲ್ಲ ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಕೊನೆಯದಾಗಿ ಮೊಟ್ಟೆ ಫುಲ್ಲು ಹಾಕೊಂಡ್ರೆ ಜಾಸ್ತಿ ಆಗ್ಬಿಡ್ತದೆ.
ಇನ್ನೇನು ಅಷ್ಟ್ ಜಾಸ್ತಿ ಆಗೈತಾ ಹಾಕು.
ಹ್ಮ್ ನೀರ್ ನೀರ್ ಆಗ್ಬಿಡ್ತದೆ ಕಣೆ, ಆಮೇಲೆ ಗಟ್ಟಿ ಅಂಟ್ಕೊಳಲ್ಲ. ಇದನ್ನ ಮಕ್ಳಿಗೆ ಹಾಕಕ್ಕೆ ಇಟ್ಟಿರ್ತೀನಿ ಆಮೇಲಿಂದ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು. ಒಂದು, ಎರಡು, ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನೆಲ್ಲ ಹಾಕೊಂಡ್ಮೇಲೆ ಇವಾಗ ನೀಟಾಗಿ ಕಲ್ಸ್ಕೋಬೇಕು. ಎಲ್ಲ ಕರೆಕ್ಟಾಗಿ ಐತೆ ಅದ. ಇವಾಗ ಇದನ್ನ ಒಂದ್ ಐದರಿಂದ ಹತ್ತು ನಿಮಿಷ, ಅರ್ಧ ಗಂಟೆ ಎಲ್ಲ ಏನ್ ನೆನ್ಸೋದ್ ಬೇಡ, ಒಂದ್ ಐದರಿಂದ ಹತ್ತು ನಿಮಿಷ ಎತ್ತಿ ಇಡೋದ. ಇದಾದ್ಮೇಲೆ ಇವಾಗ ಒಗ್ಗರಣೆ ಹಾಕಕ್ಕೆ ಈರುಳ್ಳಿನ ಈ ತರ ಕಟ್ ಮಾಡ್ಕೊಂಡಿದೀನಿ, ಎಲ್ರಿಗೂ ಗೊತ್ತು. ಸ್ಕ್ವೇರ್ ಸ್ಕ್ವೇರ್ ಟೈಪ್ ಅಲ್ಲಿ ಶೇಪ್ ಅಲ್ಲಿ ಕಟ್ ಮಾಡ್ಕೊಂಡಿದೀನಿ. ಮತ್ತೆ ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದೀನಿ. ನಾನ್ ಚಿಲ್ಲಿ ಚಿಕನ್ ಮಾಡ್ತಾ ಇದ್ರೆ ಏಳು ಗೀ ರೈಸ್ ಮಾಡ್ತಾವಳೆ. ಗೀ ರೈಸ್ ಅಲ್ವಾ, ಗೀ ಗೀ ತುಪ್ಪದನ್ನ. ಇದ್ ಇದು ಇದೇನಕ್ಕಪ್ಪ ಅಂದ್ರೆ ಚಿಕನ್ ನ ಫ್ರೈ ಮಾಡ್ಬೇಕು, ಅದಕ್ಕೆ ಒಂದು ಸಾಸ್ ಅಥವಾ ಏನಂತಾರೆ ಆತರ ಒಂದ್ ಸ್ಪೂನ್ ಕಾರ್ನ್ ಫ್ಲೋರ್ ತಗೊಂಡಿದೀನಿ. ಮತ್ತೆ ಉಪ್ಪು, ಇವಾಗ ಉಪ್ಪು ಹಾಕೊಳಕೆನೆ ನಾನು ಅವಾಗ್ಲೇ ಕಮ್ಮಿ ಹಾಕೊಳ್ಳಿ ಉಪ್ಪನ್ನ ಅಂದಿದ್ದು, ಇಷ್ಟು ಸಾಕು ಉಪ್ಪು. ಸೋಯಾ ಸಾಸ್ ಒಂದು, ಎರಡು, ಮೂರು, ನಾಲ್ಕು, ಐದು. ಖಾರದ ಪುಡಿ ಚಿಲ್ಲಿ ಪೌಡರ್ ಇದನ್ನ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರ್ ಆಡ್ ಮಾಡ್ಕೊಳ್ಳೋದು. ಫೋರ್ಕ್ ಏನಿಗೆ ತಗೊಂಡಿದೀನಿ ಅಂದ್ರೆ ಅದ ಸ್ಪೂನ್ಗೆ ಮೆತ್ಕೋತದೆ. ಸ್ಪೂನ್ ತಕೊಂಡ್ರೆ, ಫೋರ್ಕ್ ಫೋರ್ಕ್ ತಗೊಂಡ್ರೆ ಈ ತರ ನೋಡಿ ಅಂಟ್ಕೊಳ್ಳೋದೇ ಇಲ್ಲ. ಈಗ ಇದು ಇದೂನು ರೆಡಿ ಆಗಿದೆ. ಈಗ ಏನಿಲ್ಲ, ಚಿಕನ್ ನ ಎಣ್ಣೆಲಿ ಕರೀರಿ.
ಮಮ್ಮಿ ಜೀರಿಗೆ ತಂದ್ಕೊಡಿ.
ಚಿಕನ್ ನ ಎಣ್ಣೆಲಿ ಕರ್ದು ಇದ್ರಲ್ಲಿ ಫ್ರೈ ಮಾಡಿದ್ರೆ ಚಿಲ್ಲಿ ಚಿಕನ್ ರೆಡಿ. ಚಿಕನ್ ಹತ್ತು ನಿಮಿಷ ಇಟ್ಟಿದ್ಕೆ ಈ ತರ ಇದೆ. ಇವಾಗ ಎಣ್ಣೆನು ಕಾಯಕ್ ಇಟ್ಟಿದೀವಿ, ಇಟ್ಟಿದೀನಿ. ಕಾದಿದೆ ಕಾದಿದೆ ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಚಿಕನ್ ಪೀಸ್ ಬಿಟ್ಕೊಳ್ಳೋದ.
ನಮ್ ಪಾಪಣ್ಣ ನೋಡಿ ಎಲ್ ಮಂಗವ್ನೆ, ಹೆಂಗ್ ಮನ್ಗವ್ನೆ, ಮಂಗವ್ನೆ ಮಂಗವ್ನೆ.
ನನ್ ತಂಗಿನೂ ಒಂದ್ ಕಡೆ ಬಿಸಿ, ನಾನು ಈ ಕಡೆ ಬಿಸಿ. ಅದಕ್ಕೆ ನಾನೇ ವಿಡಿಯೋ ಮಾಡ್ಕೊಂಡು ನಾನೇ ಚಿಕನ್ ಹೋಗ್ತಾ ಇದೀನಿ. ಇನ್ನೊಂದ್ ಸತಿಗೆ ಆಗೋಗ್ಬಿಡ್ತದೆ, ಎರಡ್ ಸತಿ ಫ್ರೈ ಮಾಡ್ಬೇಕಷ್ಟೇ. ಮಗ್ನು, ಮುದ್ದು ಮಗ್ನು, ಮಗ್ನು, ನನ್ನ ನೋಡ್ಲಾ, ಕೈ ನೋಡ್ತೀಯಲ್ಲ, ಏನಾರು ಕೊಡ್ತಾರೆ ಅಂತ. ಖಾರ ಏನಿಲ್ಲ. ಹ್ಞೂ ನೆಕ್ಬಿಟ್ಟಿ. ಆಮೇಲೆ ಎರಡೂ ಸೈಡು ಮೀಡಿಯಂ ಫ್ಲೇಮ್ ಅಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. Because ನಾವಿಲ್ಲಿ ಎಣ್ಣೆಲಿ ಏನ್ ಬೇಯಿಸ್ಕೋತೀವಿ ಇದಷ್ಟೇ, ಅದಾದ್ಮೇಲೆ ಒಗ್ಗರಣೆ ಹಾಕ್ತೀವಿ ಅಷ್ಟೇ.
ಮಮ್ಮಿ ಸಾಂಬಾರ್ ಸೊಪ್ಪಿಲ್ವಾ?
ಅವಾಗ ಒಂದ್ ಸ್ವಲ್ಪ ಏನು ಬೇಕಾಗೋದಿಲ್ಲ ಅವಾಗ. ಸೊ ಇವಾಗ್ಲೇನೆ ನೀಟಾಗಿ ಎರಡು ಸೈಡು ಮೀಡಿಯಂ ಫ್ಲೇಮ್ ಅಲ್ಲಿ ನೀಟಾಗಿ ಬೇಯಿಸ್ಕೊಳ್ಳಿ.
ಹ್ಮ್ ಸಿಕ್ತು.
ನೀನು ಅಂತರನೇ ಮಾಡಿಕೊಳ್ಳೆ, ನಿನ್ಗೇನ್ ಅವನೇ ತಪ್ಪಾಗೋನೆ ಕಣೆ. ಯಾರ್ ಕೈ ತುತ್ತಿನ ಬೆಳಿತಾರದ್ ಹೇಳು ಅವನು.
ನಾನೇನ್ ತಿನ್ಸೋದೇ ಇಲ್ಲ, ನೀನ್ ಒಬ್ಳೆ ತಿನ್ಸೋದ್ ಮೂರೊತ್ತು ನೋಡು.
ಹೌದು. ಅಯ್ಯೋ ಅಯ್ಯೋ ಓಡ್ಬರ್ತಾರೆ ನೋಡಿ. ಏನ್ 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 ಕೊಡ್ತಾರೆ, ಏನ್ ಕೊಡ್ತವ್ರೆ? ನನ್ನನ್ನು ತೋರ್ಸು. ಎಣ್ಣೆ ಮುಂದೆ ಬೇಸ್ ನಿಂತ್ಕೊಂಡ್ ಬೇಯಿಸೋಷ್ಟ್ರೊಳಗೆ ನಾವೇ ಬೆಂದೋಗಿರ್ತೀವಿ. ಯಪ್ಪ ಸಾಕಲ್ವಾ ಎತ್ಲಾ?
ಏ ಸಾಕು ಬೇ ಎತ್ತು.
ಕಬಾಬ್ ಪೌಡರ್ ಹಾಕಿದ್ರೆ ಈ ಕಲರ್ ಬರಲ್ಲ, ಏನ್ ಕಲರ್ ಬಂದೈತ್ ನೋಡು.
ನೀ ಏನಾರು ಮಾಡ್ಬೇಕು ಈ ಗೋಡೆಗೆ.
ಅಸಹ್ಯ ಕಾಣಿಸ್ತದಲ್ವಾ?
ಹ್ಮ್ ಇದೇನೋ ಟ್ಯಾಂಕಿ ಐತಲ್ಲ ಪ್ಲೇವುಡ್, ಆ ತರದ್ ಹಾಕ್ಬಿಡ್ಬೇಕು.
ಹ್ಮ್ ಹ್ಮ್ ಪ್ಲೇವುಡ್ ಅಲ್ಲ ಅದು ತಗೊಳು.
ಹ್ಮ್ ತಗಡು ತಗಡು ತಗಡು.
ನೀನು ನೀನು
ನೋಡ್ ಬಂದ್ಬಿಟ್ಟು ಹೆಂಗ್ ಕಿರ್ಚುತ್ತಾಳೆ ಅಂದ್ರೆ ಏನೋ ಆದವ್ರಂಗೆ ಬಾ ಬಂದ್ ನೋಡ್ ಬಂದ ನಂಗ್ ಕಿರ್ಚುತ್ತಾಳೆ.
ಹ್ಮ್ ಕರೆಕ್ಟಾಗಿ ಹಿಡಿಲೇ ಇಲ್ಲಿ. ನಿನ್ ವಿಡಿಯೋ ನೆಟ್ಟಗ್ ಮಾಡಿಲ್ಲ ಅಂದ್ರೆ ಪೇಮೆಂಟ್ ಕಟ್. ಸ್ಕಿನ್ನು
ಹ್ಮ್
ಕಬಾಬು ಇಂತ ಚೆನ್ನಾಗೈತೆ.
ನಾನ್ ತಿಂದೇ ಇಲ್ಲ.
ಕೊಡ್ತೀನಿ ಸಮಾಧಾನ.
ರಾಗ ಎಳಿಬೇಡ ನೀನು.
ನೀನು. ಹ್ಮ್ ಅಯ್ಯೋ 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 ಅಯ್ಯೋ, ಪ್ರೀತಿ ಉಪ್ಪು ಇದೆ ನನಗ್ ನಿನ್ ಮೇಲೆ ಅರ್ಧಂಗೆ. ಡೋಲು ಬೋಲು ಡಿಂಪು ಪಿಂಟು. ನಿಂದೆ ಆರಾಮು ಶಿಷ್ಯ. ಅಲ್ಲ ನಾನು ಒಂದ್ ಇಕ್ತೀನಿ ನಿನ್ಗೆ.
ಥೂ.
ಲೇ ಲೇ ಬರ್ಲಾ? ಅಯ್ಯೋ ಯಪ್ಪ ಅಯ್ಯೋ ಯಪ್ಪ, ಬಾ ನಾನು ಒಂದ್ ಮಾಡ್ತೀನಿ.
ಏ
ಚಿಕನ್ ಬೇಯಿಸ್ಕೊಂಡಿದ್ವಲ್ಲ ಅದೇ ಎಣ್ಣೆ ಹಾಕೊಂಡಿದೀನಿ ಒಂದ್ ಪ್ಯಾನ್ಗೆ. ಅದಕ್ಕೆ ಇವಾಗ ಎಷ್ಟು
ಕರ್ಬೇನ್ ಸೊಪ್ಪು ಹಾಕಲ್ವಾ?
ಡಮರ್.
ಎಷ್ಟು ಏ ಕಡಿಮೆ ಮಾಡು ಉರಿನ.
ಯಪ್ಪ ಒಂದ್ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಅದಾದ್ಮೇಲೆ ಈರುಳ್ಳಿ ಹಾಕೋತಾ ಇದೀನಿ. ಇಲ್ಲಿ ಕ್ಯಾಪ್ಸಿಕಮ್ ಇರ್ಬೇಕಿತ್ತು, ಕ್ಯಾಪ್ಸಿಕಮ್ ಏನಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಮೈಕ್ ಹಾಕೊಂಡಿದ್ಯಾ ತಾನೇ, ಏನಕ್ಕೆ ಅಷ್ಟೊಂದ್ ಜೋರಾಗಿ ಮಾತಾಡ್ತಿದ್ಯಾ?
ಬಟ್ ಕ್ಯಾಪ್ಸಿಕಮ್ ನಮ್ಮ ಮನೇಲಿ ಅನ್ಫಾರ್ಚುನೇಟ್ಲಿ ಇಲ್ಲ ಈ ಸಂಬ ಈ ಸಂದರ್ಭದಲ್ಲಿ. ಸೊ ಬರೀ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದೀವಿ. ಈರುಳ್ಳಿ ಈ ತರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಫ್ರೈ ಆಗಾದ್ಮೇಲೆ ಅವಾಗ್ಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾರ್ನ್ಫ್ಲೋರು, ಖಾರದ ಪುಡಿ ಮತ್ತೆ ಏನಂತಾರೆ ಅದನ್ನ ಹಾಕೋತಾ ಇದೀನಿ ಸಾಸ್ನ. ಅದ್ ಹಾಕೊಂಡು ಒಂದ್ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಫುಲ್ ಗಟ್ಟಿ ಆಗ್ಬಿಡ್ತದೆ. ಇದಕ್ಕೇನೆ ಒಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡಿ ಹಾಕೋತಾ ಇದೀನಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕಬಾಬ್ ಕಲ್ಸಿ ಇಟ್ಕೊಂಡಿದ್ವಲ್ಲ ಅದು ವೇಸ್ಟ್ ಆಗ್ಬಾರ್ದು ಅಂತ ಅದನ್ನೂ ಹಾಕೋತಾ ಇದೀನಿ.
ಅದು ಏನಕ್ಕೆ ಮಾಡ್ಕೊಂಡೆ?
ನೀವ್ ಮಾಡು ಅಂತೀಯಲ್ಲ, ಅದಕ್ಕೆ ಮಾಡ್ಬಿಟ್ಟೆ.
ಈಗ ಪೇಸ್ಟ್ ಈ ತರ ರೆಡಿ ಆಗೈತೆ. ಈ ಟೈಮಲ್ಲಿ ಒಂದ್ ಸ್ವಲ್ಪ ವಿನಿಗರ್ ಹಾಕಿ, ಆವಾಗ್ಲೇ ಒಂದು ಕ್ಯಾಪ್ ಹಾಕೊಂಡಿದ್ದು, ಈಗ ಒಂದೇ ಒಂದ್ ಸ್ವಲ್ಪ ಒಂದ್ ಕ್ಯಾಪ್ ಹಾಕೊಂಡು ಮತ್ತೆ ಇನ್ನೊಂದ್ಸತಿ ಒಂದ್ ಮಿಕ್ಸ್ ಮಾಡಿ. ಈಗ ಅವಾಗ್ಲೇ ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಚಿಕನ್ ಆಡ್ ಮಾಡೋದು ಇದಕ್ಕೆ. ಏನ್ ಗೊತ್ತಾ ಗೈಸ್, ಇದಿಷ್ಟನ್ನು ಹಾಕಿದ್ರೆ ಗ್ರೇವಿ ಕರೆಕ್ಟ್ ಆಗೈತದೆ. ಇವಳು ಬರೀದೆ ತಿನ್ಕೊಂಡು ಇದ್ ಮಾಡ್ಬೇಕಂತೆ, ಅದಕ್ಕೆ ಗ್ರೇವಿ ಜಾಸ್ತಿ ಆಗೈತೆ. ಈ ಚಿಕನ್ ಮಿಕ್ಸ್ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮ್ ಅಲ್ಲಿ ಇರ್ಲಿ, ಅದಾದ್ಮೇಲೆ ಹೈ ಫ್ಲೇಮ್ ಮಾಡಿ ಎರಡ್ ನಿಮಿಷ ನೀಟಾಗಿ ಮಿಕ್ಸ್ ಮಾಡಿದ್ರೆ Restaurant Style ಚಿಲ್ಲಿ ಚಿಕನ್ ಸವಿಯಲು ಸಿದ್ಧ. ಮೇಲ್ಗಡೆ ಒಂದ್ ಸ್ವಲ್ಪ ಸಾಂಬಾರ್ ಸೊಪ್ಪು, ಮತ್ತೆ ಜಾಸ್ತಿ ಆಯ್ತು ಸಾಂಬಾರ್ ಸೊಪ್ಪು ಹಾಕ್ಬೇಡ ಇನ್ನ ದಯವಿಟ್ಟು.
ಹ್ಮ್.
ಸಾಂಬಾರ್ ಸೊಪ್ಪು ಸಾಂಬಾರ್ ಸೊಪ್ಪು ಮತ್ತೆ ಎಳ್ಳು ಎಳ್ಳು ಉದುರಿಸಿದ್ರೆ ಸಾಂಬಾರ್ ಸೊಪ್ಪು ಏನ್ ದಯ್ಯಾಡ್ಕೊಂಡ್ ಅಡ್ಕೊಳೆ ಹಂಗೆ ಇರೋದ್ ನಾಲ್ಕು ಪೀಸ್ ಚಿಕನ್ಗೆ.
ಯಾಕ್ ಇದಾದ್ಮೇಲೆ ಬೆಂದಾದ್ಮೇಲೆ ಕಾಣ್ಸೋದೇ ಇಲ್ಲ ಅಲ್ಲಿ ಬಿಡು.
ಹ್ಮ್
ಏ
ಫೈನಲಿ ಚಿಲ್ಲಿ ಚಿಕನ್ ಮತ್ತೆ ಗೀ ರೈಸ್ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡೋದೊಂದ್ ಬಾಕಿ. ತಿನ್ನೀಗ ಹೆಂಗೈತೆ?
ಚೆನ್ನಾಗೈತೆ.
ನಗೆ ಒಸಿ ನಗೆ ಒಸಿ.
ಹಂಗ್ ಹೇಳ್ಬೇಕಾದ್ ನನ್ಗೆ.
ಹಾ, ನಾ ಫಸ್ಟ್ ಚಿಕನ್ ತಿಂತೀನಿ. ಹ್ಮ್
ತೇಲೋದೆ ಹಾಗೆ ಬಾನಲ್ಲಿ.
ಇದಾಗಿತ್ತು ಇವತ್ತಿನ ಚಿಲ್ಲಿ ಚಿಕನ್ ರೆಸಿಪಿ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬಾಯ್. ಸೂಪರ್ ಐತೆ.